ಸಮಸ್ಯೆ ಯಾಕೆ ಬರುತ್ತೆ ಅಂದ್ರೆ ಡಿಸ್ಕ್ ಬಲಹೀನತೆ ಆಗೋದು, ಆ ಬೋನ್ ಸ್ಟ್ರೆಂತ್ ಕಡಿಮೆ ಆಗಿ ಅದ್ರ ಪಕ್ಕದಲ್ಲಿರೋ ಮಸಲ್ ಕೂಡ ಸ್ಟ್ರೆಂತ್ ಕಡಿಮೆ ಆಗುತ್ತೆ.
ಸ್ಟ್ರೆಂತ್ ಕಡಿಮೆ ಆಗೋದು.
ಆ ಡಿಸ್ಕ್ಸ್ ಕದಲ್ತಿದ್ದಾಗ ಅದನ್ನ ಕದಲ್ದಂತೆ ಮಾಡೋದು ಆ ಮಸಲ್ಗಳನ್ನ, ನರಗಳನ್ನ ಅದನ್ನ ಗ್ರಿಪ್ ಆಗಿ ಹಿಡ್ಕೋಬೇಕು.
ಹ್ಮ್. ಓಕೆ.
ಅವುಗಳನ್ನ ಹಿಡ್ಕೊಳ್ದೆ ಅವು ಬಲಹೀನತೆ ಆಗಿ ಪಕ್ಕಕ್ಕೆ ಸರಿತಿದ್ದಾಗ ಈ ಡಿಸ್ಕ್ ಕೂಡ ಜರುಗ್ತಿರುತ್ತೆ ಕದಲ್ದಾಗ.
ಹ್ಮ್.
ಆದ್ರಿಂದ ಈ ಸ್ಪೈನಲ್ ಕಾರ್ಡ್ ಅಲ್ಲಿ ಸಮಸ್ಯೆಗಳು ಬರುತ್ತೆ.
ಹ್ಮ್. ಓಕೆ.
ಆದ್ರಿಂದ ಈ ಸ್ಪೈನ್ ಊರ್ಜಾ ಇದನ್ನ ನೋಡಿ, ಈ ಬಿ ಬೆಟರ್ ಅವರ ಸ್ಪೈನ್ ಊರ್ಜಾ ಇಂಥ ಸಮಸ್ಯೆಗಳನ್ನ ದೃಷ್ಟಿಲಿ ಇಟ್ಕೊಂಡು ರಿಲೀಸ್ ಮಾಡಿದ್ದಾರೆ.
ಹ್ಮ್.
ಇದು 150 ವರ್ಷಗಳ ತೈಲಪಾಕ ವಿಧಾನ. ಆ ವಿಧಾನದಲ್ಲಿ ತಯಾರು ಮಾಡಿದ್ದಾರೆ.
ಹ್ಮ್. ಓಕೆ. ಹ್ಮ್.
ಮೂಲಿಕೆಗಳಲ್ಲಿರೋ ಪ್ರಾಣಶಕ್ತಿನ ನಿಮ್ಮ ಶರೀರದ ಒಳಗೆ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ ತೈಲಪಾಕ ವಿಧಾನದಿಂದ.
ಹ್ಮ್.
ಆದ್ರಿಂದ ಸ್ಪೈನಲ್ ಕಾರ್ಡ್ಗೆ ಸಂಬಂಧಿಸಿರೋ ಡಿಸ್ಕ್ ಏನಾದ್ರೂ ಕದಲಿದ್ರೆ ಆ ಡಿಸ್ಕ್ ಅಲ್ಲಿ ಡಿಜೆನರೇಟ್ ಅಂತಾರೆ.
ಹ್ಮ್.
ಡಿಜೆನರೇಟಿವ್ ಅಂದ್ರೆ ಸವಿಯೋದು. ಈ ಸವಿಯೋ ಸಮಸ್ಯೆಗಳು, ಈ ಡಿಸ್ಕ್ ಒಳಗಡೆ ಕುಶನ್ ಅನ್ನೋದು ಒಂದಿರುತ್ತೆ. ಈ ಕುಶನ್ ಅನ್ನೋದೇನಾಗುತ್ತೆ ಅಂದ್ರೆ ಪಕ್ಕಕ್ಕೆ ಜರುಗುತ್ತೆ, ಒಂದು ಶೇಪ್ ರೀತಿ ಪಕ್ಕಕ್ಕೆ ಬರುತ್ತೆ.
ಹ್ಮ್. ಹ್ಮ್.
ಸರ್ಜರಿ ಮಾಡಿ ಕಟ್ ಮಾಡಿ ರಿಮೂವ್ ಮಾಡ್ತಿರ್ತಾರೆ.
Okay.
Bones and nerves and muscles ಇವೆಲ್ಲವೂ ಕೂಡ ಕ್ಯಾಲ್ಸಿಯಂ ತಗೊಳ್ಳೋದ್ರಿಂದ ಸ್ಟ್ರಾಂಗ್ ಆಗ್ತವೆ.
ಹ್ಮ್.
ಆದ್ರಿಂದ ಈ ಸುತ್ತಮುತ್ತ ಇರೋ ಗ್ರಿಪ್ಪು, ಸ್ಪೈನಲ್ ಕಾರ್ಡ್ ಸುತ್ತಮುತ್ತ ಇರೋ ಗ್ರಿಪ್ಪು ಕೂಡ ಬಲಗೊಳ್ಳುತ್ತೆ.
ಹ್ಮ್.
ಆದ್ರಿಂದ ಸ್ಪೈನಲ್ ಕಾರ್ಡ್ಗಿರೋ ಸಮಸ್ಯೆಗಳು ಗುಣವಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಪ್ರಾಡಕ್ಟಲ್ಲಿ ಎಷ್ಟು ಅದ್ಭುತವಾದ ರಿಸಲ್ಟ್ಸ್ ಇದೆ ಅಂತ. ಇನ್ಯಾಕೆ ತಡ? ಕೂಡ್ಲೇ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ, ಆರ್ಡರ್ ಮಾಡಿ. ಉಚಿತ ಡೆಲಿವರಿ ಕೂಡ ಇರುತ್ತೆ.